ಹತ್ತನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೆಂಟು, ನಾನು ಇಲ್ಲಿ ಕನ್ನಡದಲ್ಲಿ ಬರ್ದಿದ್ದೇನೆ. ಹದಿನೆಂಟುನೂರ ಐವತ್ತೆಂಟು ಅಥವಾ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಭಾರತದಲ್ಲಿ ಮೊದಲ ವೈಸ್ರಾಯ್ ಆಗಿ ನೇಮಕಗೊಂಡವರು ಯಾರು ಅಂತ ಕೇಳಿದ್ದಾರೆ. ಈ ಪ್ರಶ್ನೆಯನ್ನ ನಿಮ್ಗೆ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಕ್ವಶನ್ ಪೇಪರ್ ಇಂದ ತೆಗೆದುಕೊಂಡಂತಹ ಪ್ರಶ್ನೆ ಇದು. ಸೊ ಯಾರು ನೇಮಕಗೊಂಡ್ರು ಹದಿನೆಂಟುನೂರ ಐವತ್ತೆಂಟರಲ್ಲಿ? ಗವರ್ನರ್ ಅನ್ನ ಅನ್ನುವಂತಹ ಪೋಸ್ಟ್ ಅನ್ನ ವೈಸ್ ರಾಯ್ ಅಂತ ಮಾರ್ಪಾಡು ಮಾಡಿದ್ರು ಅಲ್ವಾ? ಸೊ ಮಾರ್ಪಾಡು ಮಾಡಿದ ನಂತರ ಮೊದಲ ಬಾರಿ ವೈಸ್ ರಾಯ್ ಆಗಿ ನೇಮಕಗೊಂಡವರು ಲಾರ್ಡ್ ಕ್ಯಾನಿಂಗ್ ಅವರು. ಓಕೆ, ಲಾರ್ಡ್ ಕ್ಯಾನಿಂಗ್ ಹದಿನೆಂಟುನೂರ ಐವತ್ತೆಂಟರಲ್ಲಿ ಭಾರತದಲ್ಲಿ ಮೊದಲ ವೈಸ್ ರಾಯ್ ಆಗಿ ಲಾರ್ಡ್ ಕ್ಯಾನಿಂಗ್ ನೇಮಕಗೊಂಡರು.